ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಏನಂತಂದ್ರೆ ಎಪಿಸೋಡ್ 1, ಕರ್ನಾಟಕದಿಂದ ಆಸ್ಟ್ರೇಲಿಯಾದವರೆಗೆ ಸೋಲೋ ಸೈಕಲ್ ಟ್ರಾವೆಲಿಂಗ್. ಈ ಒಂದು ಜರ್ನಿಲಿ ತುಂಬಾನೇ ಕಷ್ಟ ಇರುತ್ತೆ ಅಂಡ್ ಇದು ಮೊದಲನೇ ದಿನ ಆಗಿರೋದ್ರಿಂದ ತುಂಬಾ ಜೋಶ್ ಇದೆ ಹಾಗೂ ಹುಮ್ಮಸ್ಸಿದೆ. ಬೆಳಗ್ಗೆ ಅಷ್ಟೇ ಮೀಟಪ್ ಆಗಿತ್ತು, ಎಲ್ಲ ಫ್ರೆಂಡ್ಸ್ ಮೀಟ್ ಆಗಿ, ಸೊ ಅವರ ಸಪೋರ್ಟ್ ತುಂಬಾನೇ ಇತ್ತು ಗಾಯ್ಸ್. ಸೊ ಅವ್ರ ಸಪೋರ್ಟ್ ಇಂದಾನೆ ನಿನ್ನೆ ಅಷ್ಟೇ ತುಂಬಾ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ನರ್ವಸ್ ಇತ್ತು, ಭಯ ಇತ್ತು. ಸೊ ಅವ್ರನ್ನೆಲ್ಲ ಮೀಟ್ ಮಾಡಿದ ಕ್ಷಣದಿಂದ ಇನ್ನೂ ಜೋಶ್ ಜಾಸ್ತಿ ಆಗಿದೆ. ಈ ಒಂದು ಗೋಲ್ನ ಹೆಂಗೆ ಇದ್ರು ಅಚೀವ್ ಮಾಡ್ಬೇಕು ಅನ್ನೋದು ತುಂಬಾನೇ ಆಸಕ್ತಿ ಇನ್ನೂ ಜಾಸ್ತಿ ಆಗಿದೆ. ಅಂಡ್ ಇದ್ರ ಜೊತೆಗೆ ಇನ್ನೊಂದೇನು ಅಂತಂದ್ರೆ, ಇಲ್ಲಿ ನಾನು ಜಸ್ಟ್ ನನ್ನ ಪ್ರಯಾಣನ ಎಕ್ಸ್ಪ್ಲೋರ್ ಮಾಡ್ತಾ ಇಲ್ಲ. ಈ ಒಂದು ಜರ್ನಿಲಿ ನಾನ್ ಎಕ್ಸ್ಪ್ಲೋರ್ ಮಾಡ್ತಿರೋದು ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಸ್ಥಳಗಳು, ಪ್ರತಿಯೊಂದು ಮಂದಿರಗಳು, ಪ್ರತಿಯೊಂದು ಬೆಟ್ಟಗಳು, ಯುನಿಕ್ ಆಗಿರುವಂತ ಅಷ್ಟು ಪ್ಲೇಸಸ್ಗಳನ್ನ ಈ ಒಂದು ಜರ್ನಿಲಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಈ ಎಲ್ಲಾ ಜರ್ನಿಗಳನ್ನ ನೀವು ನೋಡ್ಬೇಕು ಅಂತಂದ್ರೆ ಟ್ರಿಪಲ್ ಕ್ಯಾಪ್ಚರ್ ಅನ್ನೋ ಚಾನೆಲ್ನ ತಪ್ಪದೆ ಇವತ್ತು episode 1 Karnataka to Australia journey start ಆಗಿದೆ. ಸೊ ಸಣ್ಣದಾಗಿ ಒಂದು ಮೀಟಪ್ ಇತ್ತು. ಸೊ ಅಲ್ಲೆಲ್ಲ ಫ್ರೆಂಡ್ಸ್ ಬಂದು ಸಪೋರ್ಟ್ ಮಾಡಿ ಈಗ ಜಸ್ಟ್ ಕಳ್ಸ್ಕೊಟ್ಟಿದ್ದಾರೆ. ಹೊರಡೋ ಹಿಂದಿನ ದಿನ ಫುಲ್ಲು ನರ್ವಸ್ನೆಸ್ ಇತ್ತು, ಯಾಕಂತಂದ್ರೆ ಅಷ್ಟು ದೂರ ಜರ್ನಿ, ಡೆಸ್ಟಿನೇಷನ್ ಪ್ಲಾನ್ ಒಂದ್ಸಲ ಫಿಕ್ಸ್ ಮಾಡಾದ್ಮೇಲೆ ಹಿಂದೇಟಾಕೋ ಮಾತಿಲ್ಲ. ಸೊ ಆದ್ರೂ ಮಧ್ಯದಲ್ಲಿ ಸೇಫ್ಟಿದಾಗಿರ್ಬೋದು, ಮತ್ತೊಂದು ಮತ್ತೊಂದರಿಂದ ಎಲ್ಲ ಒಂದ್ ಕಡೆ ನಿಮ್ಗೆ ಭಯ, ನರ್ವಸ್ನೆಸ್ ಅನ್ನೋದು ಫೀಲ್ ಆಗುತ್ತೆ. ಆ ಥರ ಆಗ್ತಾ ಇರ್ಬೇಕಾದಾಗ ಯಾವಾಗ ಹುಡುಗರೆಲ್ಲ ಬಂದು ಈ ರೀತಿ ಸಪೋರ್ಟ್ ಮಾಡಿ ಆ್ಯಂಡ್ ಈ ಒಂದು ಜರ್ನಿಗೆ ಸಪೋರ್ಟ್ ಮಾಡ್ತಾರೋ ಆ ನರ್ವಸ್ನೆಸ್, ಭಯ ಎಲ್ಲ ಹೋಗಿ ತುಂಬ ಖುಷಿ ಆಗ್ತದೆ. ಯಾಕಂತಂದ್ರೆ ನನ್ನ ಕನಸಿನ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಒಂದು ಜರ್ನಿಲಿ ಎಲ್ರಿಗೂ ಆದಷ್ಟು ನನ್ನ ಕಣ್ಣಿಂದ ಏನೇನು ನಾನು ನೋಡಿರ್ತೀನೋ ಅದನ್ನೆಲ್ಲ ನಿಮ್ಮ ಮನ್ಸಿಗೆ ಅರ್ಥ ಆಗೋ ರೀತಿ, ನಿಮ್ಮ ಮನ್ಸಿಗೆ ಹತ್ರ ಆಗೋ ರೀತಿ ಈ ಒಂದು ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಸೊ ಅದೇ guys, thank you bro. ಬ್ಯಾನರಾ? Okay ನೋಡಿ ಗಾಯ್ಸ್, ಈ ರೀತಿ ಸಪೋರ್ಟ್ ಸಿಕ್ಕಿದಾಗ ಇನ್ನೂ ಎನರ್ಜಿ ಸಿಗುತ್ತೆ ಟ್ರಾವೆಲ್ ಮಾಡಬೇಕಾದಾಗ. ಯಾವುದೇ ಕಷ್ಟ ಇರ್ಬೋದು, ಏನಿರ್ಬೋದು, ಎಲ್ಲನೂ ಹೋಗುತ್ತೆ.
ಸೊ
ಫ್ರೆಂಡ್ಸ್, ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ಕನಕಪುರ ನೈಸ್ ರೋಡ್ ಟೋಲ್. ಇಲ್ಲಿ ಎಂಟ್ರಿ ಇರುತ್ತೆ ಅಂತ ಬಂದೆ, ನೋಡಿದ್ರೆ ಅಲ್ಲಿ ಸೈಕಲ್ಗೆಲ್ಲ ನೋ ಎಂಟ್ರಿ. ಸೊ ಅಲ್ಲೋಗಿ ಅವ್ರ ಮ್ಯಾನೇಜರ್ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡಿದೆ, ಈ ರೀತಿ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಸೊ ಅವರೆಲ್ಲ ಆ ರೀತಿ ಹೋಗಂಗಿಲ್ಲಪ್ಪ, ಒಂದು ವೇಳೆ ನಿನ್ನನ್ನು ಕಳಿಸಿದ್ರೆ ನಮ್ಮ ಉದ್ಯೋಗಗಳೆಲ್ಲ ಹೋಗುತ್ತೆ ಅಂತ. ಸೊ ಮರು ಮಾತಾಡದೆ ಹಿಂದೆ ಬಂದ್ಬಿಟ್ಟೆ ಗಾಯ್ಸ್.
ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿಂದ ನಾವು ಹೋಗ್ತದೆ ಇವತ್ತು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಎಲ್ಲಿ ಅಂತಂದ್ರೆ ತಲಗಟ್ಪುರದಲ್ಲಿ. ಸೊ ಬನ್ನಿ ಆರ್ಡರ್ ಮಾಡ್ಕೊಂಡು ನೋಡ್ತೀವಿ. ಅಣ್ಣ, ಜೋಳದ ರೊಟ್ಟಿ ಹಾಕಿದ್ರಾ? ಸೊ ಬನ್ನಿ ಜೋಳದ ರೊಟ್ಟಿ ತಿನ್ನೋಣ. ಸ್ಪೆಷಲ್ ಇವತ್ತಿದೆ ಮಧ್ಯಾಹ್ನಕ್ಕೆ. ಯಾರನ್ನ ಉತ್ತರ ಕನ್ನಡ ಕನ್ನಡ ಸಿಕ್ಕಿದ್ರೆ ಅಲ್ಲಿ ಟೇಸ್ಟ್ ಮಾಡ್ಬೇಕು. ಹಾಂ ಸಾಕು. ಬಜ್ಜಿ ಆಯ್ತಣ್ಣ? ಬಜ್ಜಿ ಒಂದಾಗಿ ಇವತ್ತೊಂದೇ ಸಖತ್ತಾಗಿದೆ. ಸೊ ಗಾಯ್ಸ್, ಈಗ ಜಸ್ಟ್ ಊಟ ಮಾಡಿಕೊಂಡು ತಲಗಟ್ಪುರದಿಂದ ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಟೈಮು 2 o'clock ಆಗಿದೆ. ಇವತ್ತು ನೆಲಮಂಗ್ಲ ತಲುಪಬೇಕು ಅನ್ಕೊಂಡಿದ್ದೀನಿ. ಸೊ ನೋಡೋಣ ಎಷ್ಟು ದೂರ ಆಗುತ್ತೆ. ಡೇ 1 ಆಗಿರೋದ್ರಿಂದ ಸ್ವಲ್ಪ ಸುಸ್ತು ಜಾಸ್ತಿ ಆಗ್ತದೆ. ಆದಷ್ಟು ನಿಧಾನವಾಗಿ ಹೋಗ್ತೀನಿ. ಬನ್ನಿ ಗಾಯ್ಸ್, ಇಲ್ಲೇ ಲೋಕಲ್ ಇರೋರಿಗೆ ಈ ಜಾಗ ಎಲ್ಲ ಗೊತ್ತಿರುತ್ತೆ. ಸೊ ಯಾರಾದರೂ ಔಟ್ ಆಫ್ ಡಿಸ್ಟಿಕ್ಕಿಂದ ನೋಡ್ತಾ ಇದ್ರೆ ಒಂದು ಸ್ವಲ್ಪ ನಮ್ಮ ಬೆಂಗಳೂರು ಕೂಡ ನೋಡ್ಕೊಳ್ಳಿ ಅಷ್ಟೇ ಗಾಯ್ಸ್. ಬ್ಯಾಂಗ್ಳೂರಲ್ಲಂತೂ ತುಂಬಾ ಟ್ರಾಫಿಕ್ ಗುರು. ನಾನು ನೈಸ್ ರೋಡಲ್ಲಿ ಬಿಡ್ತಾರೆ ಅಂತ ತಿಳ್ಕೊಂಡು ನೈಸ್ ರೋಡಲ್ಲಿ ಬಿಟ್ಟೇ ಇಲ್ಲ. ಸೊ ಈಗ ಸುತ್ತಾಡ್ಕೊಂಡು ಹೋಗೋದು, ಅದಕ್ಕೆ ಇವತ್ತು ಲೇಟ್ ಆಗ್ಬೋದು ನೆಲಮಂಗ್ಲ ತಲುಪೋಕೆ. ನೋಡೋಣ, ಹೋಗಿ ಫಸ್ಟ್ ಟೆಂಟ್ ಹಾಕೋದು ಅಥವಾ ರೂಮ್ ಮಾಡೋದು, ಇನ್ನೂ ಏನು ಓಡ್ತಿಲ್ಲ ತಲೆ. ಸೊ ಯಾಕೆ ಬ್ರೋ? Thank you bro, ತುಂಬ ಧನ್ಯವಾದ.
ಇರ್ಲಿ ಇರ್ಲಿ ನೋಡಿ.
ಹಾಂ, thank you.
ಎಷ್ಟು ದಿನ ಎಲ್ಲಿಂದ ಬಂದ್ರಿ ನೀವು?
ಇವಾಗ ಸೋಮನಹಳ್ಳಿಯಿಂದ.
ಎಷ್ಟು ದಿನ ಆಗ್ಬೋದು?
2 ಇಯರ್ಸ್ ಆಗುತ್ತೆ.
ಎಲ್ಲಿಗೆ ಹೋಗ್ತಾ ಇದ್ದೀರಾ ಭಯ್ಯ?
ಹಾಂ, ಆಸ್ಟ್ರೇಲಿಯಾ.
ಆಸ್ಟ್ರೇಲಿಯಾ.
ಹಾಂ,
ಒಬ್ರೇನಾ ಇಬ್ರಾ?
ಒಬ್ಬನೇ
ಸೈಕಲಲ್ಲಿ?
ಸೈಕಲಲ್ಲಿ. ಹಾಂ, thank you bro, support ಮಾಡ್ತಾರೆ. ಹಿಂದ್ಗಡೆ ನಂದು ಇದಿದೆ ಚಾನಲ್ ನೇಮು ಟ್ರಿಪಲ್ ಕ್ಯಾಪ್ಚರ್ ಅಂತ.
ನೋಡಿದೆ, ಅದಕ್ಕೆ ನಿಲ್ಸಿದ್ದು, ನೋಡಿದೆ ನಿಲ್ಸಿದ್ದು.
ಹೌದಾ, ಫಾಲೋ ಮಾಡಿ, ಸಪೋರ್ಟ್ ಮಾಡ್ತಾರೆ. ಸರಿ ಬ್ರೋ. ಚಿಪ್ಸ್ ಬೇಡ, ಚಿಪ್ಸ್ ಎಲ್ಲ ತಿನ್ನಲ್ಲ, ಸಾಕು, ಇದಾಗುತ್ತೆ, ಸುಸ್ತಾಗುತ್ತೆ, ವೆಯ್ಟ್ಸ್ ಕ್ಯಾರಿ ಮಾಡೋಕ್ಕಾಗಲ್ಲ. ಇರಲಿ, ಪರವಾಗಿಲ್ಲ, thank you. Energy chips usually ತಿನ್ನಲ್ಲ, ಯಾಕಂದ್ರೆ ಒಂದು ಸ್ವಲ್ಪ ಆಸ್ಮ ಥರ.
ಏನು ಎಲ್ಲಿಂದ ಸ್ಟಾರ್ಟ್?
ಇವಾಗ ಕಗ್ಲಿಪುರದಿಂದ, Kaggalipura.
Long way ಇದೆ.
Thank you, thank you. ಹಾಂ, ಟ್ರಿಪಲ್ ಕ್ಯಾಪ್ಚರ್ ಅದೇ ಫೋಟೋ ತಕ್ಕೋ, ಅದು ಫಾಲೋ ಮಾಡ್ಬೋದು. ಇನ್ಸ್ಟಾದಲ್ಲಿ ಐಡಿ ಇದೆ. ಹಾಂ ಹಾಂ, thank you.
Australia ಹೆಂಗ್ ಹೋಗ್ತೀರಾ ಬ್ರೋ ನೀವೆಲ್ಲ?
ಎಲ್ಲ ಅದೇ country wise.
Map ಎಲ್ಲ ರೆಡಿ ಮಾಡಿ.
Thank you, thank you.
ಎಷ್ಟು ಹೋಗಿದ್ದೀರಾ?
ಇನ್ನು ಇವಾಗ ಸ್ಟಾರ್ಟ್ ಮಾಡಿರೋದು ಇವತ್ತು.
ಮೊದಲೆಲ್ಲ ಹೋಗಿದ್ದೀರಾ?
ಮೊದಲೇ ಅಂದರೆ ಅದೇ ಲೋಕಲಲ್ಲಿ ಓಡಿಸ್ತಾ ಇದ್ದಾರೆ, ಇವಾಗ ಇಲ್ಲ. ಸರಿ ಅಣ್ಣ, ಆಯ್ತು, thank you. ನೋಡಿ ಗಾಯ್ಸ್, ಯೂಶಲಿ ಆಟೋದವ್ರನ್ನೆಲ್ಲರನ್ನೂ ಕೆಟ್ಟವರು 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 ಅಂತ ಬ್ಲೇಮ್ ಮಾಡ್ತಾರೆ. ಸೊ ಯಾರೋ ಒಬ್ರು ಮಾಡೋ ತಪ್ಪಿನಿಂದ ಎಲ್ಲಾರನ್ನೂ ಕೆಟ್ಟವ್ರು ಅಂತ ಹೇಳೋಕ್ಕಾಗಲ್ಲ. ಈಗ ಒಬ್ಬ ಅಣ್ಣ ಬಂದು ತನ್ನ ಕೈಲಾದಂಥ ಸಹಾಯ ಮಾಡೋದ್ರು. ಅದೇ ಗಾಯ್ಸ್, ಯಾವತ್ತೂ ಅಷ್ಟೇ, ಯಾರೋ ಒಬ್ರು ಮಾಡೋ ತಪ್ಪಿಂದ ಎಲ್ಲರನ್ನೂ ಬ್ಲೇಮ್ ಮಾಡಬಾರ್ದು, ಎಲ್ಲರೂ ಕೆಟ್ಟವ್ರು ಅಂತ ತಿಳ್ಕೊಬಾರ್ದು. ಸೊ ನಾವೆಷ್ಟು ಒಳ್ಳೆತನದಲ್ಲಿ ಇರ್ತೀವೋ ಪ್ರಪಂಚ ಅಷ್ಟು ಒಳ್ಳೆತನದಲ್ಲೇ ಇರುತ್ತೆ. ಆ್ಯಂಡ್ ಯಾವಾಗಲೂ ಪಾಸಿಟಿವ್ ಮೈಂಡ್ ಇಟ್ಕೊಂಡು ಒಳ್ಳೇದನ್ನೇ ಬಯಸ್ತಾ ಹೋದರೆ ಒಳ್ಳೇದೇ ಸಿಗ್ತಾ ಹೋಗುತ್ತೆ. ಅಷ್ಟೇ ಗಾಯ್ಸ್, ನೋಡೋಣ. ದೇವನಲ್ಲೇ ತುಂಬ ಅಪ್ರಿಷಿಯೇಷನ್ಗಳು ಸಿಗ್ತಾ ಇದೆ ಆ್ಯಂಡ್ ಸಪೋರ್ಟು ಸಿಗ್ತಾದೆ. ಹೋಗ್ತಾ ಇದೇ ರೀತಿ ಸಿಗಲಿ ಅಂತ ಬಯಸ್ತೀನಿ. ಆ್ಯಂಡ್ ಎಷ್ಟು ಗಾಯ್ಸ್, ಇವಾಗೇನೋ ಡೌನ್ ಇದೆ, ಅವಾಗಿಂದ ತುಳಿದು ತುಳಿದು ಸಾಕಾಗಿತ್ತು ಕಾಲು ನೋವುಗಳು. ಈಗ ಡೌನ್ ಇದೆ, ಆರಾಮಾಗಿ ಹೋಗೋದು, ಹಾಗೇನು ಅಪ್ ಬರುತ್ತೆ. ಸೊ ಹೋಗೋಣ ಆರಾಮಾಗಿ. ಈಗಷ್ಟೇ ತುರಹಳ್ಳಿ ಫಾರೆಸ್ಟ್ ಎಂಟ್ರಿ ಅದೇ ನೋಡ್ಬೋದು, ಸುತ್ತಮುತ್ತ ಸಕಲಾಗಿದೆ.
ಮತ್ತೆ ಯಾರು ಆಟೋದವ್ರು ನಿಲ್ಸಿದ್ರು. ಅಣ್ಣ.
ಇವತ್ತು ಜರ್ನಿ ಸ್ಟಾರ್ಟ್ ಮಾಡಿದ್ದ?
ಹಾಂ ಅಣ್ಣ.
All the best.
ಅಣ್ಣ thank you ಅಣ್ಣ. ಹಾಂ ಹಾಂ ಹಾಂ, ಲಂಚ್ ಆಯ್ತು ಈಗ ತಾನೆ.
ಲಂಚ್ ಆಯ್ತು ನಿಮ್ದು? ಲಂಚ್ ಆಯ್ತಾ? ಇವತ್ತು ಸ್ವಲ್ಪ ಎಂಡಿಂಗ್.
ಹಾಂ, ಇವತ್ತು ನೆಲಮಂಗ್ಲ ಅನ್ಕೋತಾ ಇದ್ದೀನಿ. ಡೇ ಒನ್ನು ಸ್ವಲ್ಪ ಸುಸ್ತು. ಅಲ್ಲಿ ಟೋಲ್ ಹತ್ರ ಬಿಟ್ಬಿಟ್ಟಿದ್ರೆ ಈಸಿಯಾಗಿ ಹೋಗ್ತಿತ್ತು, ಡೈರೆಕ್ಟ್ ತುಮಕೂರು ಹೋಗ್ಬಿಡ್ತಿತ್ತೆ. ತುಮಕೂರು ಎಕ್ಸಿಟ್ ಹತ್ರ, ಅಲ್ಲಿಂದ ನೆಲಮಂಗ್ಲ ಹತ್ರ ಅಲ್ಲ.
ಇಬ್ಬರೇ ಸರ್?
ಒಬ್ರೆ. ಹಾಂ ಸರಿ ಆದ್ರಾ ತುಂಬ thanks ಅಣ್ಣ, ಸಪೋರ್ಟ್ ಮಾಡ್ತಾರೆ.
ಸಬ್ಸ್ಕ್ರೈಬ್ ಆಗಿದ್ದು ಸರ್. ಸರ್
ಹಾಂ ಸರಿ ಅಣ್ಣ.
ಹುಷಾರಾಗಿ ಹೋಗಿ, ಪಾಪ ಸುಸ್ತಾದ್ರೆ ರೆಸ್ಟ್ ತಗೊಂಡೋಗಿ ಆರಾಮಾಗಿ.
ಹಾಂ ಇಲ್ಲ, ಇದೊಂದು ಅಪ್ಪತ್ಬಿಟ್ಟು ಅಲ್ಲೆಲ್ಲ.
ಅಪ್ಪದ್ಬಿಟ್ಟು ರೆಸ್ಟ್ ಮಾಡಿ ಫಸ್ಟ್.
ಹಾಂ ಸರಿ ಅಣ್ಣ.
Thank you. ನಾನು ಫಾಲೋ ಮಾಡಿದ್ದೀನಿ ನಿಮ್ಮನ್ನ.
ಹಾಂ ಹಾಂ
ಡೌನ್ ಮಾಡಿ ಎಲ್ಲಿ ಹೋದ್ರೆ ನೋಡ್ಕೊಂಡು ಬರ್ತೀನಿ.
ಹೌದಾ, ಸರಿ ಅಣ್ಣ.
ಬಾಯ್, ಹುಷಾರು.
ಹಾಂ ಸರಿ ಅಣ್ಣ. ಹಾಂ thanks ಅಣ್ಣ. ನೋಡಿ ಗೈಸ್, ಮತ್ತೆ ಒಬ್ರು ಆಟೋದವ್ರು ಬಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಅಪ್ರಿಸಿಯೇಷನ್ ಕೊಡ್ತಿದ್ದಾರೆ. ಸೊ ಯಾವುದಾದ್ರೂ ಒಂದು ಕೆಲಸ ಸ್ಟಾರ್ಟ್ ಮಾಡಿದಾಗ ಪಾಪ ನೋಡಿ ಅವ್ರು ಹುಡ್ಕೊಂಡ್ ಬಂದಿದ್ದಾರೆ ಅಲ್ಲಿಂದ ಆಲ್ಮೋಸ್ಟ್ 1.5 ಕಿಲೋಮೀಟರ್ಸ್ ದೂರದಿಂದ. ಸೊ ಯಾವುದಾದ್ರೂ ಒಂದು ಕೆಲಸ ಶುರು ಮಾಡಬೇಕಾದಾಗ ಮನಸ್ಸಲ್ಲಿ ಸಾವಿರಾರು ಓಡ್ತಾ ಇರುತ್ತೆ, ಅಂದರೆ ಹೆಂಗಿರುತ್ತೆ, ಏನಾಗುತ್ತೆ, ಎತ್ತ ಅಂತ. ಸೊ ಈ ಒಂದು ಜರ್ನಿ ಸ್ಟಾರ್ಟ್ ಮಾಡ್ಬೇಕಾದಾಗ ನನಗೂ ಹಂಗೆ ಅನಿಸ್ತು. ಬಟ್ ಈಗ ಈ ರೀತಿ ಅಪ್ರಿಸಿಯೇಷನ್ ಸಿಗೋದು ನೋಡಿದ್ರೆ ತುಂಬಾ ಖುಷಿ ಆಗ್ತಿದೆ. ಸೊ ಹಾಂ thank you bro.
All the best.
ನೋಡಿ ಈ ರೀತಿ ಒಬ್ಬೊಬ್ರು ಬಂದು ಅಪ್ರಿಷಿಯೇಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಹುಮ್ಮಸ್ ಬರುತ್ತೆ. ಸೊ ಆದಷ್ಟು ವಿಡಿಯೋಗಳು ಕಂಟೆಂಟ್ನ ಆದಷ್ಟು ನಿಮ್ಮ ಮನಸ್ಸಿಗೆ ತಲುಪೋ ಹಂಗೆ, ನಿಮ್ಮ ಕಣ್ಣಿಗೆ ನೀಟಾಗಿ ತಲುಪೋ ಥರ ಮಾಡ್ತೀನಿ. ಸೊ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಕ್ಚುಲಿ ಇವತ್ತು ತುಂಬ ಭಯ ಆಗಿತ್ತು ಮಳೆಗಳೇ ಬರುತ್ತಾ ಅನ್ನೋದು. ಸೊ ಸದ್ಯಕ್ಕೆ ಮಳೆ ಬರೋ ಥರ ಏನಿಲ್ಲ, ವೆದರು ಓಕೆ, ತುಂಬ ಬಿಸಿಲೇನಿಲ್ಲ. ಕ್ಯಾ ಸೋನು ಅಭಿ ಮೇ ಸೋಮನಹಳ್ಳಿ Kaggalipura ಆಶ್ರಮ ಏನಾ?
वो कहाँ से आए?
Art of living, art of living.
हाँ, वहाँ से आए हो।
वहाँ से
इधर कहाँ गए? इधर कहाँ गए?
इधर नाइस रोड में आया।
पूरा भारत यात्रा कर रहे हो?
भारत नहीं है तो अब भारत है, भारत पूरा कवर करके सीधा ऑस्ट्रेलिया जाता है।
आश्रम जाओ, ऑस्ट्रेलिया।
ऑस्ट्रेलिया, ऑस्ट्रेलिया।
तो बहुत आनंद आ गया।
हाँ हाँ
साइकिल पर त्रिकुंड और वेरी नाइस। बढ़ो बढ़ो आगे बढ़ो। देखो यही उम्र होती है करने की, यही उम्र है ना।
हाँ,
इस उम्र में जितना आध्यात्मिक हो गया, चलाते चलाते मन शांत हो जाएगा, ऐसा है।
అవును అవును అవును
ये स्पेशल बैठ के ध्यान तो नहीं है, लेकिन ये मानव की मन शांत करते हैं।
हाँ, करता है करता है। मैं हिमालय भी चलता है ना।
बहुत भिन्न भिन्न प्रकार के अनुभव होंगे। लोग पैदल जाते हैं, साइकिल पर चलते हैं, और अच्छा है।
अच्छा,
तो कितना आयु हो गया आपका?
मतलब
एज कितना हुआ?
24।
24।
हाँ,
बिल्कुल सही समय पर सही काम पकड़ा है ना?
<laughs> इसलिए सुन, हाँ
पूरा घूमिए, देखो पूरे भारत में भिन्न भिन्न संस्कृति जानने को मिलेगी, अलग अलग भाषाएं सुनने को मौका मिलेगा, अलग अलग लोग मिलेंगे।
हाँ,
भारत तो बहुत सुंदर है।
इसलिए मैं ये जर्नी स्टार्ट किया स्वामी, इसलिए ये जर्नी स्टार्ट किया।
हाँ बिल्कुल करना चाहिए। और ये उम्र है ना, यही उम्र है आपकी, बहुत अच्छा।
हाँ हाँ हाँ, ये एज में करने तो अच्छा है, बाद में कर।
बिल्कुल बिल्कुल यही समय है।
हाँ
शरीर देखो, भगवान को ताजा फूल चाहिए ना, भगवान को बासा फूल नहीं चाहिए ना, भगवान को फ्रेश फूल चाहिए।
चाहिए।
आप 4 दिन पुराना फूल चढ़ाओगे क्या? तो ये सब बुढ़ापे में नहीं होता, बुढ़ापे में वो मजबूरी है। जवानी में जितना भगवान को अर्पण करोगे, जितना भजन साधन सत्संग तपस्या करोगे, लगेगा इसका महत्व है। चलिए, तो बहुत आनंद आया।
हाँ,
ऐसा ही होगा, बहुत खुशी होता है, प्रसन्न होता है ना।
thank you thank
ये करना भारत महान है।
you <laughs> thank you Swami.
क्या नाम हुआ तुम्हारा?
मेरा नाम कर्ण।
करुणा। करुणा खुश रहो ना, हैप्पी जर्नी, सफर हो।
हाँ,
हर हर महादेव।
ಹರ ಹರ ಮಹಾದೇವ್. ಸೊ ನೋಡಿ ಗಾಯ್ಸ್, ಸೈಕಲ್ ಮೇಲೆ ಈ ನಾಮ ಇಟ್ಟಿದ್ನಲ್ಲ, ಸೊ ಹಂಗಾಗಿ ಒಬ್ರು ಸ್ವಾಮೀಜಿ ಬಂದು ಇದೆಲ್ಲ ನೋಡಿ ಒಂಥರ ಅಪ್ರಿಸಿಯೇಷನ್ ಮಾಡ್ತಾ ಇದ್ರು. ಸೊ ಒಂದೊಳ್ಳೆ ಏಜಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅವರು ಒಂದು ಬ್ಲೆಸ್ಸಿಂಗ್ ತರ ಮಾಡಿದ್ದಾರೆ. ನೋಡೋಣ, ಒಂದೊಳ್ಳೆ ದಿನ, ಒಂದೊಳ್ಳೆ ಜರ್ನಿ. ಸೊ ಎಲ್ಲರ ಕಡೆಯಿಂದ ತುಂಬಾ ಅಪ್ರಿಸಿಯೇಷನ್ ಸಿಗ್ತಿದೆ. ಸೊ ನೋಡೋಣ, ಇನ್ನು ರೀಚ್ ಆಗೋದು ತುಂಬಾ ದೂರ ಇದೆ. ದಾರಿ ಉದ್ದದಲ್ಲಿ ಇನ್ನೂ ಏನೇನಾಗುತ್ತೆ ಅನ್ನೋದೆಲ್ಲ ನೋಡ್ತಾ ಹೋಗೋಣ. ಸೊ ಬನ್ನಿ ಗಾಯ್ಸ್. ಗಾಯ್ಸ್, ಈಗಷ್ಟೇ ತುಮಕೂರು ಟೋಲ್ ಎಕ್ಸಿಟ್ ಆದೆ. ಸೊ ಅಲ್ಲೂ ತುಮಕೂರವರು ಸಹ ಹೆಲ್ಪ್ ಮಾಡಿದ್ರು ಆ್ಯಂಡ್ ತುಮಕೂರು ಟೋಲ್ ಅವರು. ಈಗ next Nelamangala road, Pune road side ಹೋಗ್ತಾ ಇದ್ದೀನಿ. ಪಾಸಿಟಿವ್ ಆಗಿದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಸೊ ಇವಾಗ ನಾನಿದ್ದೀನಿ ಅಡಕ್ಮಾರ್ನಹಳ್ಳಿಲಿ. ಸೊ ಅಡಕ್ಮಾರ್ನಹಳ್ಳಿಲಿ ಏನು ಹೇಳಿ ಫೇಮಸ್ಸು? ಶ್ರೀ ಆಂಜನೇಯ ಸ್ವಾಮಿ ಟೆಂಪಲ್. ಸೊ ಯಾರಿಗೆಲ್ಲ ಈ ದೇವಸ್ಥಾನ ಗೊತ್ತೋ ಅವರು ಕಮೆಂಟ್ ಮಾಡಿ.
ಸೊ ನೆಲಮಂಗ್ಲ ಇನ್ನೊಂದು 5 ಕಿಲೋಮೀಟರ್ಸ್ ಅಲ್ಲಿ ಇದೆ ಗೈಸ್. ಇಲ್ಲಿಂದ ದಾಬಾಸ್ಪೇಟೆಗೆ ಹೋಗ್ಬಿಡೋಣ ಅನ್ಕೋತಾ ಇದ್ದೀನಿ, ಇನ್ನು 5 o'clock ಆಗಿರೋದ್ರಿಂದ. ಸೊ ಇವತ್ತು ಡೆಸ್ಟಿನೇಷನ್ ಚೇಂಜು, ನೆಲಮಂಗ್ಲ ಮಾಡ್ತಿಲ್ಲ, ದಾಬಾಸ್ಪೇಟೆವರೆಗೂ ಹೋಗ್ತೀನಿ. ಆ್ಯಂಡ್ ಅಲ್ಲಿ ಹಾಲ್ಟ್ ಆಗಿ ನೆಕ್ಸ್ಟ್ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. ಸೊ ಟ್ರಾವೆಲಿಂಗ್ನಲ್ಲಿ ಏನು ಸಿಗುತ್ತೆ ಏನು ಸಿಗುತ್ತೆ ಅಂತ ಹೇಳ್ತಾ ಹೋಗ್ತಿರಲ್ಲ, ಇದೇ ಗಾಯ್ಸ್ ಖುಷಿ, ಫ್ರೀಡಮ್. ನಮ್ಮದಲ್ಲದ ಊರಿನಲ್ಲಿ ಹೋಗಿ ಯಾರೋ ಗುರುತು ಪರಿಚಯ ಇಲ್ಲದವರ ಹತ್ರ ಮಧ್ಯೆ ಜೀವನ ಮಾಡಬೇಕು ಅನ್ನೋದೇ ಒಂಥರ ಥ್ರಿಲ್ಲು. ಅದ್ರ ಜೊತೆಗೆ ಇದು ಆಲ್ಮೋಸ್ಟ್ ಬೆಳಗ್ಗೆಯಿಂದ ಜರ್ನಿ ಮಾಡಿರೋದ್ರಲ್ಲಿ ಎಷ್ಟೊಂದು ಜನ ವಿಶಸ್ಗಳು ಹೇಳಿದ್ದಾರೆ ಆ್ಯಂಡ್ ಎಷ್ಟೊಂದು ಜನ ಹೆಲ್ಪ್ ಮಾಡಿದ್ದಾರೆ. ಜೀವನದಲ್ಲಿ ಇದಕ್ಕಿಂತ ಇನ್ನೇನು ಬೇಕು? ಮುಂದೆ ಯಾರಾದರೂ ಟ್ರಾವೆಲ್ ಮಾಡಬೇಕು ಅಂತಂದರೆ ಯೋಚನೆ ಮಾಡದೆ ಮಾಡಿ. ಆ್ಯಂಡ್ ಮೋರ್ ಓವರ್ ಟ್ರಾವೆಲ್ ಮಾಡಬೇಕು ಅಂದಾಗ ನಿಮ್ಮ ಎಲ್ಲ ಜವಾಬ್ದಾರಿ ಆಗಿರ್ಬೋದು, ಮತ್ತೊಂದು ಮತ್ತೊಂದು ಎಲ್ಲನೂ ಪಕ್ಕಕ್ಕಿಟ್ಟಷ್ಟು ನಿಮಗೆ ತಲೆ ಇನ್ನೂ ಫ್ರೀ ಇರುತ್ತೆ. ಸೊ ಗೈಸ್, ಈಗಷ್ಟೇ ಸೈಕಲ್ನಲ್ಲಿ ಪಾರ್ಕ್ ಮಾಡಿ then HLB comfort ಅನ್ನೋ ಒಂದು ಹೋಟೆಲ್ ಹತ್ರ ರೂಮ್ ಬುಕ್ ಮಾಡಿದೆ. ದಾಬಾಸ್ಪೇಟೆಗೆ ಇನ್ನೊಂದು 3 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ. ಸೊ ಕತ್ಲೆ ಬೇರೆ ಆಗಿತ್ತು, ಹಾಗಾಗಿ ಹೋಟೆಲ್ ಬುಕ್ ಮಾಡಿದ್ದೀನಿ. ಲಗೇಜೆಲ್ಲ ಅನ್ಲೋಡ್ ಮಾಡಿ ತುಂಬಾ ಸುಸ್ತಾಯಿತು. ನೈಟ್ ಬೇರೆ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಎಲ್ಲ ಹೆವಿ ಗಾಡೀಸ್ ಹೋಗ್ತಾ ಇರುತ್ತೆ. ಸೊ ರೂಮ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಸೊ ಇವತ್ತಿನ ಜರ್ನಿ ಇದಿಷ್ಟು, episode 1 Karnataka to Australia. So ಈ ಒಂದು ಎಪಿಸೋಡಲ್ಲಿ ಕಗ್ಲಿಪುರದಿಂದ ದಾಬಾಸ್ಪೇಟೆಗೆ ಬಂದಿದ್ದೀನಿ. ಇವತ್ತಿನ ಜರ್ನಿ ಇದಿಷ್ಟೇ ಗಾಯ್ಸ್. ಎಲ್ಲರಿಗೂ ಶುಭರಾತ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾರೆ ಆ್ಯಂಡ್ ತಪ್ಪದೆ ಟ್ರಿಪಲ್ ಕ್ಯಾಪ್ಚರ್ ಅನ್ನೋ ಚಾನಲ್ನ ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಇದಿಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ.